ನಮಸ್ತೆ ಸ್ನೇಹಿತರೆ, mahalaya amavasye, ಸೂರ್ಯಗ್ರಹಣ, ಪಿತೃಪಕ್ಷ ಇದು ಮೂರು ಒಂದೇ ದಿನ ಇರೋದ್ರಿಂದ ಸೊ ನಾವು ಯಾವ ರೀತಿಯ ಆಚರಣೆಯನ್ನು ಮಾಡಬೇಕು, ಪಿತೃಪಕ್ಷದ ಆಚರಣೆ ಅವತ್ತಿಗೆ ಕೊನೆಯಾಗುತ್ತೆ. ಸೊ ಅದನ್ನು ಆಚರಣೆ ಮಾಡಲಿಕ್ಕೆ ಬರುತ್ತಾ ಬರೋದಿಲ್ವಾ ಅಂತ ಹೇಳಿಬಿಟ್ಟು, ಮತ್ತು ಇನ್ನೊಂದೇನಪ್ಪ ಅಂತೇಳಿ ಅಮಾವಾಸ್ಯೆಯ ಆಚರಣೆ ಯಾವ ರೀತಿಯಾಗಿ ಮಾಡಬೇಕು, ಈ ಪಿತೃದೋಷ ಕಳ್ಕೊಳ್ಲಿಕ್ಕೆ ನಮಗೆ ಅವತ್ತಿನ ಕೊನೆಯ ದಿನ ಇದೆ. ಸೊ ನಾವು ಯಾವ ರೀತಿ ಆಚರಣೆ ಮಾಡಬೇಕು, ಅದರಲ್ಲೂ ಸೂರ್ಯಗ್ರಹಣ ಇದೆ, ಸೊ ಇದನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತಾ ಅಂತೇಳ್ಬಿಟ್ಟು ಎಷ್ಟೋ ಜನರಿಗೆ ಒಂದು ಡೌಟ್ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು mahalaya amavasye ಮತ್ತು ಪಿತೃಪಕ್ಷದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹೌದು, ಚಂದ್ರಗ್ರಹಣದಿಂದ ಪ್ರಾರಂಭವಾದ ಪಿತೃಪಕ್ಷ ಸೂರ್ಯಗ್ರಹಣಕ್ಕೆ ಮುಕ್ತಾಯ ಆಗ್ತಾ ಇದೆ. ಸೂರ್ಯಗ್ರಹಣ ಬಂದು ಇಪ್ಪತ್ತೊಂದನೇ ತಾರೀಕಿದೆ, ಅವತ್ತೇ mahalaya amavasye ಕೂಡ ಇದೆ. ಸೊ ಈ ಒಂದು ಸೂರ್ಯಗ್ರಹಣದ ದಿನದಲ್ಲಿ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾ ಮಾಡಬಾರ್ದಾ ಅಂತೇಳಿ ನಿಮಗೆ ಗೊಂದಲ ಇದೆ. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತ ಹೇಳಿದರೆ, ಈ ಒಂದು ಸೂರ್ಯಗ್ರಹಣ ಬಂದು ನಮ್ಮ ದೇಶದಲ್ಲಿ ಗೋಚರಣೆ ಆಗೋದಿಲ್ಲ. ಈ ಒಂದು ಸೂರ್ಯಗ್ರಹಣ ಅಂದರೆ ನಮ್ಮ ದೇಶ ಬಿಟ್ಟು ನಮ್ಮ ನೆರೆಹೊರೆಯ ದೇಶಗಳಲ್ಲಿ ಗೋಚರಣೆ ಆಗೋದ್ರಿಂದ ಸೊ ನಾವು ಪಿತೃಪಕ್ಷದ ಪೂಜೆ ಆಗಿರ್ಬೋದು, ದರ್ಪಣ ಬಿಡೋದಾಗಿರ್ಬೋದು, ಅಥವಾ ಅಮಾವಾಸ್ಯೆಯ ಆಚರಣೆ ಆಗಿರ್ಬೋದು, ಇದು ಎಲ್ಲವನ್ನು ನಾವು ಮಾಡ್ಬೋದು. ಅದೇ ರೀತಿಯಾಗಿ ಪಿತೃಪಕ್ಷದ ಒಂದು ಸಮಯದಲ್ಲಿ ನಾವು ಒಂದಷ್ಟು ದಾನಗಳನ್ನು ಮಾಡೋದ್ರಿಂದ ನಮ್ಮ ಪಿತೃಗಳ ಆತ್ಮಕ್ಕೆ ಒಂದು ಶಾಂತಿ ಅನ್ನೋದು ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನಾವು ಏನೆಲ್ಲ ದಾನಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮುಂದೆ ತಿಳಿಸ್ತಾ ಹೋಗ್ತೀನಿ. ಇದು ಈ ವರ್ಷದ ಒಂದು ಕೊನೆಯ ಸೂರ್ಯಗ್ರಹಣ ಆಗಿದೆ. ಈ ಒಂದು ಸೂರ್ಯಗ್ರಹಣ ಬಂದು ಸೆಪ್ಟೆಂಬರ್ ತಿಂಗಳ, ಅಂದರೆ ಇದೇ ಸೆಪ್ಟೆಂಬರ್ ತಿಂಗಳ ಭಾನುವಾರ ಏನಿದೆಯಲ್ಲ, ಸೊ ಅವತ್ತು ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹತ್ತು ಐವತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಬೆಳಗಿನ ಜಾವ ಮೂರು ಇಪ್ಪತ್ತ್ಮೂರಕ್ಕೆ ಮುಗಿಯುತ್ತೆ. ಸುಮಾರು ನಾಲ್ಕು ತಾಸುಗಳ ಈ ಒಂದು ಗ್ರಹಣ ಇದೆ. ಈ ಒಂದು ಗ್ರಹಣ ಬಂದು ನಮ್ಮ ಒಂದು ದೇಶದಲ್ಲಿ ಗೋಚರ ಆಗೋದಿಲ್ಲ, ನಮ್ಮ ಪಕ್ಕ ಅಕ್ಕಪಕ್ಕದ ದೇಶದಲ್ಲಿ ಗೋಚರಣೆ ಆಗ್ತಾ ಇದೆ. ನಮಗೆ ಅದರದ್ದು ಒಂದು ಯಾವುದೇ ರೀತಿಯ ಒಂದು ಅದರದ್ದು ಫಲ ನಮಗೆ ಸಿಗೋದಿಲ್ಲ. ಸೊ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದು ಇರೋದಿಲ್ಲ. ಸೊ ಇನ್ನು ಪಿತೃಪಕ್ಷದ ಸಂದರ್ಭದಲ್ಲಿ ಪಿತೃಗಳು ಭೂಲೋಕಕ್ಕೆ ಬಂದು ನಮ್ಮ ಬಂಧು ಮಿತ್ರರು ನಮ್ಮ ಕಾರ್ಯವನ್ನು ನಡೆಸ್ತಿದ್ದಾರಾ ಇಲ್ವಾ, ನಮ್ಮ ಒಂದು ಸಂಪ್ರದಾಯವನ್ನು ಉಳಿಸ್ಕೊಂಡಿದ್ದಾರಾ ಇಲ್ವಾ ಅಂತೇಳ್ಬಿಟ್ಟು ಈ ಒಂದು ಪಿತೃಪಕ್ಷದ ಸಂದರ್ಭದಲ್ಲಿ ಯಾರು ನಮ್ಮ ಮನೆಯಲ್ಲಿ ಪಿತೃಗಳು ಅಂದರೆ ನಮ್ಮ ಒಂದು ಹಿರಿಯರು ಮೃತರಾಗಿರ್ತಾರಲ್ವ, ಅವರು ಭೂಮಿಗೆ ಬಂದು ನಮ್ಮನ್ನು ಗಮನಿಸ್ತಾ ಇರ್ತಾರಂತೆ. ಈ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಎಡೆ ಇಡ್ತೀವಾ ಇಲ್ವಾ, ಅಥವಾ ನಮ್ಮ ಸಂಸ್ಕೃತಿ ಆಚರಣೆ ಮಾಡ್ತೀವಾ ಇಲ್ವಾ, ಈ ಒಂದು ಹಬ್ಬದ ಆಚರಣೆ ಮಾಡ್ತೀವಾ ಇಲ್ವಾ ಅಂತ ನೋಡ್ತಾರೆ. ನಿಮಗೆ ಗೊತ್ತಿದೆನೋ ಇಲ್ವಾ ಗೊತ್ತಿಲ್ಲ ಸ್ನೇಹಿತರೆ, ಈ ಒಂದು ಪಿತೃಪಕ್ಷದ ಆಚರಣೆಯಲ್ಲೇ ಆಗಿರ್ಬೋದು, ಅಥವಾ ಯಾರಾದರೂ ನಾವು ಮನೆಯಲ್ಲಿ ಡೆತ್ ಆದಾಗ ಸೊ ಅವರ ಒಂದು ದಿನದ ವರ್ಷದ ತಿಥಿಯನ್ನು ಮಾಡ್ತೀವಲ್ವ, ಆ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಮನೆಯವರಾಗಿರ್ಬೋದು ಯಾವುದೇ ರೀತಿಯ ಹೊಸ ಬಟ್ಟೆಯನ್ನು ಹಾಕೋದಿಲ್ಲ. ಅವತ್ತಿನ ಒಂದು ಖುಷಿ ವಿಚಾರಗಳನ್ನು ಯಾರೂ ಇದು ಮಾಡೋದಿಲ್ಲ. ಅದು ನಾವು ಅವರಿಗೆ ಖುಷಿಪಟ್ಟು ನಾವು ಅವ್ರಿಗೆ ಏನಾದ್ರೂ ಎಡೆ ಇಟ್ಟರೆ ಅದು ಶ್ರೇಷ್ಠ ಅಲ್ಲ. ನಾವು ಸತ್ತಿರೋ ನೋವು ಅವರಿಗೆ ಏನೂ ಇಲ್ಲ, ಅವರು ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತಾರೆ ಅಂತೇಳ್ಬಿಟ್ಟು ಆ ಆತ್ಮ ನೋವು ಪಡ್ತವಂತೆ. ಸೊ ಹಾಗಾಗಿ ಅವತ್ತಿನ ದಿನ ಆ ಸಾಧ್ಯ ಆದರೆ ಯಾರನ್ನೂ ಹೊಸ ಬಟ್ಟೆಯನ್ನು ತೊಗೊಂಡಿರೋದನ್ನು ಹಾಕೋಬೇಡಿ. ನಿಮ್ಮ ಮನೆಯಲ್ಲಿ ಏನು ಬಟ್ಟೆಗಳಿದೆಯೋ ಆ ಒಂದು ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಆಚರಣೆ ಮಾಡೋದ್ರಿಂದ ನಿಮಗೆ ಪೂರ್ಣ ಫಲ ಸಿಗುತ್ತೆ, ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಈ ಒಂದು ಪಿತೃಗಳ ಹೆಸರನ್ನು ಹೇಳಿ ನಾವು ಕೆಲವೊಂದಷ್ಟು ದಾನಗಳನ್ನು ಮಾಡೋದ್ರಿಂದ ನಮಗೆ ಪಿತೃದೋಷ ನಿವಾರಣೆ ಆಗುತ್ತೆ. ಸೊ ಅದರಲ್ಲಿ ಯಾವುದಪ್ಪ ಅಂತೇಳಿದ್ರೆ ಮೊದಲನೇದಾಗಿ ಕಪ್ಪು ಎಳ್ಳು. ಕಪ್ಪು ಎಳ್ಳು ದಾನ ಮಾಡೋದ್ರಿಂದ ನಮಗೆ ಅನೇಕ ತೊಂದರೆಗಳಿಗೆ ನಿವಾರಣೆ ಆಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕಪ್ಪು ಎಳ್ಳನ್ನು ಯಾರೂ ತೊಗೊತಾ ಇಲ್ಲ. ನೀವು ಬ್ರಾಹ್ಮಣರಿಗೆ ಏನಾದರೂ ಕಪ್ಪು ಎಳ್ಳಿನ ಜೊತೆಗೆ ದಕ್ಷಿಣೆಯನ್ನು ಇಟ್ಟುಕೊಟ್ರೆ ಅವರು ತೊಗೊತಾರೆ, ಅಥವಾ ಕಪ್ಪು ಎಳ್ಳಿನ ಉಂಡೆಯನ್ನು ಮಾಡಿ ನೀವು ದಾನ ಸಹಿತ ಕೊಡ್ಬೋದು. ಸೊ ಎರಡನೇ ದಾನ ಅಂದರೆ ಗೋದಾನ. ಗೋದಾನ ಅಂದರೆ ಶ್ರೇಷ್ಠ ದಾನ ಅಂತಲೇ ಹೇಳ್ತೀವಿ. ಆದರೆ ಇವತ್ತಿನ ಕಾಲದಲ್ಲಿ ಎಲ್ಲರ ಕೈಲೂ ಗೋವನ್ನು ದಾನ ಕೊಡಲಿಕ್ಕೆ ಆಗೋದಿಲ್ಲ. ಸೊ ಅಂಥವ್ರು ಏನಂತೇಳಿದರೆ ಗೋವಿನ ಗೊಂಬೆಗಳು ಸಿಗುತ್ತೆ. ಇವಾಗ ನಮಗೆ ಏನಂತೇಳಿದ್ರೆ ಗಿಫ್ಟ್ ಶಾಪ್ಗಳಲ್ಲಿ ಅಲ್ಲೆಲ್ಲ ಗೋವಿನ ಗೊಂಬೆಗಳು ಸಿಗುತ್ತೆ. ಅದನ್ನು ದಾನ ಮಾಡೋದ್ರಿಂದಲೂ ನಮಗೆ ಅದರ ಒಂದು ಪೂರ್ಣ ಫಲ ಸಿಗುತ್ತೆ. ಅದೇ ರೀತಿಯಾಗಿ ಬೆಳ್ಳಿ ದಾನ ಮಾಡ್ತಾರೆ. ಉಳ್ಳಂಥವರು ಮಾತ್ರ ದಾನ ಮಾಡಿ ಬೆಳ್ಳಿಯನ್ನು, ಇಲ್ಲಾಂದರೆ ಇದರಲ್ಲಿ ಬೇರೆ ಒಂದು ದಾನಗಳು ಇದ್ದಾವೆ. ಸೊ ನೀವು ಯಾವ ದಾನ ಬೇಕಾದ್ರೂ ಮಾಡ್ಬೋದು. ಅಥವಾ ಯಾರಿಗಾದ್ರೂ ಈ ಒಂದು ಭಿಕ್ಷುಕರು ಅಥವಾ ಯಾರಾದರೂ ನಿರ್ಗತಿಕರು ಬಂದರೆ ಅವರಿಗೆ ಒಂದು ಪಾದರಕ್ಷೆಗಳು, ಚಪ್ಪಲಿ ಅವಶ್ಯಕತೆ ಇತ್ತು ಅಂತೇಳಿದರೆ ನಿಮ್ಮ ಹಿರಿಯರನ್ನ ಮನದಲ್ಲಿ ನೆನೆದು ಅವರಿಗೆ ಒಂದು ಪಾದರಕ್ಷೆಗಳನ್ನು ಕೊಡ್ಬೋದು. ಅಥವಾ ಇನ್ನೊಂದು ಏನಪ್ಪ ಅಂತೇಳಿದ್ರೆ ವಸ್ತ್ರದಾನ ಮಾಡ್ಬೋದು. ವಸ್ತ್ರದಾನ ಮಾಡೋದ್ರಿಂದ ನಮಗೆ ಸಕಲ ಸಂಪತ್ತು, ಆಯುಷ್ಯು ಸಿಗುತ್ತೆ. ಸೊ ಅವರ ಅವ್ರಿಗೆ ಏನಂತೇಳಿ ಪಿತೃಗಳಿಗೆ ತೃಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಅನ್ನದಾನ. ಪೂರ್ವಜರು ಯಾವ ರೂಪದಲ್ಲಿ ಬರ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಒಂದು ಪಿತೃಪಕ್ಷದಲ್ಲಿ ಏನಂತ ಹೇಳಿದ್ರೆ ಮನೆ ಮೇಲೆ ಪಕ್ಷಿ ಬಂದು ಕೂತ್ಕೊಂತು, ಅಥವಾ ಮನೆ ಹತ್ರ ನಾಯಿಗಳು ಬಂದ್ವು, ಅಥವಾ ಹಸುಗಳು ಬಂದ್ವು, ಗರುಡ ಬಂತು ಅಂತ ಹೇಳಿದ್ರೆ ಅನ್ನವನ್ನ ಹಾಕಿ ಅಂತ ಹೇಳ್ತಾರೆ. ಅಂದರೆ ನಮ್ಮ ಹಿರಿಯರು, ನಮ್ಮ ಪಿತೃಗಳು ಯಾವ ರೂಪದಲ್ಲಿ ಬರ್ತಾರೆ ಅಂತ ಗೊತ್ತಿಲ್ಲ. ಸೊ ಯಾರೇ ಬಂದ್ರು ಅವರಿಗೆ ನಮ್ಮ ಕೈಲಾದಷ್ಟು ಅನ್ನದಾನವನ್ನ ಮಾಡಿ ಅಂತ ಹೇಳ್ತಾರೆ. ಅದಾದ ನಂತರ ಛತ್ರಿ ದಾನ ಮಾಡಬೇಕು ಅಂತ ಹೇಳ್ತಾರೆ. ಛತ್ರಿ ದಾನ ಮಾಡೋದ್ರಿಂದ ನಮಗೆ ಎರಡು ರೀತಿಯ ಲಾಭ ಲಭಿಸುತ್ತೆ. ಒಂದು ಶನಿ ದೋಷ ಹೋಗುತ್ತೆ, ಇನ್ನೊಂದು ಪಿತೃಗಳ ಒಂದು ಏನಂತ ಹೇಳಿದ್ರೆ ಕೃಪೆ ನಮಗೆ ಪಾತ್ರ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಉಪ್ಪು, ಬೆಲ್ಲ, ಜೇನುತುಪ್ಪ ಅಂದರೆ ನಮ್ಮ ಆರ್ಥಿಕ ಮತ್ತು ಮಾನಸಿಕ ಸ್ಥಿತಿ ವೃದ್ಧಿ ಆಗಲಿಕ್ಕೆ, ನಮಗೆ ಒಂದು ನೆಮ್ಮದಿಯನ್ನು ಕಾಣ್ಕೊಳ್ಲಿಕ್ಕೆ, ಸಾಲಬಾಧೆಯಿಂದ ಋಣಮುಕ್ತರಾಗಲಿಕ್ಕೆ ಸೊ ಈ ಒಂದು ಉಪ್ಪು ಬೆಲ್ಲ ಇದನ್ನ ಕೊಡ್ತಾರೆ. ನೆಕ್ಸ್ಟ್ ತುಪ್ಪ ದಾನ ಮಾಡ್ತಾರೆ. ಇದರಿಂದ ನಮಗೆ ಏನಂತ ಹೇಳಿದ್ರೆ ಜಾತಕ ದೋಷ ಆಗಿರ್ಬೋದು ಅಥವಾ ಸುಖ ಶಾಂತಿ ನೆಮ್ಮದಿ ಬೇಕು ಅಂತ ಹೇಳಿದ್ರೆ ನೀವು ತುಪ್ಪವನ್ನು ದಾನ ಮಾಡ್ಬೋದು. ಭೂದಾನ ಮಾಡ್ತಾರೆ, ಇದನ್ನು ಎಲ್ಲರೂ ಮಾಡ್ಲಿಕ್ಕಾಗೋದಿಲ್ಲ. ಸೊ ಉಳ್ಳವರು ಮಾತ್ರ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಯಾವುದಾದ್ರೂ ನೀವು ಒಂದು ದಾನವನ್ನು ಮಾಡ್ಬೋದು. ಅದಾದ ನಂತರ ಧಾನ್ಯಗಳನ್ನು ದಾನ ಮಾಡ್ತಾರೆ. ಅಂದರೆ ಏನು ಬೇಳೆ, ಗೋಧಿ, ಅಂದರೆ ಧಾನ್ಯಗಳು ಬರುತ್ತಲ್ವ, ಸೊ ಆ ಒಂದು ಧಾನ್ಯಗಳನ್ನು ದಾನವನ್ನು ಮಾಡ್ತಾರೆ. ಸೊ ಇದಾದ ನಂತರ ನಿಮಗೆ ಇನ್ನೊಂದು ಶ್ರೇಷ್ಠ ದಾನ ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಯಾರು ಇದು ಯಾವುದನ್ನು ಮಾಡಿಲ್ಲ ಅಂತ ಹೇಳಿದ್ರು ನಾನಿವಾಗ ಕೊನೆಯಲ್ಲಿ ಹೇಳ್ತಕ್ಕಂಥ ದಾನನ ಎಲ್ಲರೂ ಮಾಡ್ಬೋದು. ಇದರಿಂದ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ನೂರಕ್ಕೆ ಇನ್ನೂರು ಪರ್ಸೆಂಟ್ ಒಳ್ಳೇದಾಗುತ್ತೆ. ಸೊ ಏನಪ್ಪ ಅಂತೇಳಿದರೆ ನಿಮಗೆ ಯಾರಿಗಾದ್ರೂ ಪಿತೃದೋಷ ಇದೆ, ಮದುವೆ ವಿಳಂಬ ಆಗ್ತಾ ಇದೆ, ಅಥವಾ ಕೆಲಸದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾರನ್ನ ಕೇಳಿದ್ರು ಪಿತೃದೋಷ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ ನಾನು ಹೇಳ್ತಕ್ಕಂಥ ಈ ಒಂದು ಸಣ್ಣ ಕೆಲಸವನ್ನು ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ಸೊ ಆ ಒಂದು ಕೆಲಸ ಯಾವ್ದಪ್ಪ ಅಂತ ಹೇಳಿದ್ರೆ ಒಂದು ದಿನದ ಒಂದು ಹೊತ್ತಿನ ಊಟಕ್ಕೆ ಆಗುವಷ್ಟು ಸಾಮಗ್ರಿಗಳನ್ನು ಯಾವುದಾದ್ರೂ ಒಂದು ಬಡ ಬ್ರಾಹ್ಮಣ ಕುಟುಂಬಕ್ಕೆ ನೀವು ಕೊಡಿ. ಅಂದರೆ ಹುಣಸೆಹಣ್ಣು, ಒಣ ಮೆಣಸಿನ್ಕಾಯಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅಥವಾ ಹಸಿಮೆಣಸಿನ್ಕಾಯಿ ಆಗಿರ್ಬೋದು, ಅಕ್ಕಿ, ಬೇಳೆ, ಗೋಧಿ ಹಿಟ್ಟು, ಒಂದು ಹೊತ್ತಿನ ಊಟಕ್ಕೆ ಬೇಕಾಗುವಷ್ಟು ಪದಾರ್ಥವನ್ನು ನೀವು ಬ್ರಾಹ್ಮಣ ಮಹಿಳೆಗೆ ಕೊಟ್ಟು, ಸೊ ನೀವು ಒಂದು ಎಣ್ಣೆಯನ್ನು ತಗೊಂಡು ಎಣ್ಣೆಯಲ್ಲಿ ನಿಮ್ಮ ಮುಖವನ್ನು ನೋಡಿ ಊಟದ ಎಣ್ಣೆನ ಸೊ ಅವರಿಗೆ ದಾನ ಮಾಡಿ, ಸಾಧ್ಯ ಆದರೆ ಒಂದು ಸೀರೆಯನ್ನು ಕೊಟ್ಟು, ಸೀರೆ ಅರಿಶಿನ ಕುಂಕುಮ ಕೊಟ್ಟು ಆ ಒಂದು ಬ್ರಾಹ್ಮಣ ತಾಯಿಯ ಕಾಲಿಗೆ ಬಿದ್ದು ಅವರಿಗೆ ಒಂದೊತ್ತು ಊಟದ ಬೇಕಾಗ್ತಕ್ಕಂಥ ಸಾಮಗ್ರಿಗಳನ್ನ ಕೊಟ್ಟು ಬನ್ನಿ. ಖಂಡಿತವಾಗ್ಲೂ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಒಳ್ಳೆಯದಾಗುತ್ತೆ. ಈ ಒಂದು ನಮಗೆ ಏನೂ ಮಾಡೋಕ್ಕಾಗಲಿಲ್ಲ, ಈ ಒಂದು ದಾನ ಮಾಡೋದ್ರಿಂದ ನಮಗೆ ಪಿತೃಪಕ್ಷ ದೋಷ ನಿವಾರಣೆ ಆಗಿ ಖಂಡಿತವಾಗ್ಲೂ ಯಶಸ್ಸು ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಸೊ ನೋಡಿದ್ರಲ್ವ, mahalaya amavasye ಆಚರಣೆಯನ್ನು ಮಾಡ್ಬೋದು, ಪಿತೃಪಕ್ಷದ ಆಚರಣೆಯನ್ನು ಮಾಡ್ಬೋದು. ಗ್ರಹಣ ನಮಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ದೀರೋ, ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ನೀವು ನೋಡಲಿಕ್ಕೆ ಅನುಕೂಲ ಆಗುತ್ತೆ. Thank you ಎಲ್ಲರಿಗೂ.